Hello everyone, welcome to my channel, welcome to a new vlog. ಇವತ್ತು ನಾನು ಎರಡು ರೆಸಿಪಿ ಮಾಡ್ತಾ ಇದ್ದೀನಿ, ಅದು ಪ್ರೋಟೀನ್ ರಿಚ್ ಇರೋ ಅಂಥದ್ದು. ಒಂದು ರೆಸಿಪಿ ಬಂದು ಕಡಲೆಕಾಳು ಚಾಟ್, ಹಾಗೆ ಇನ್ನೊಂದು ರೆಸಿಪಿ ಹುರುಳಿಕಾಳು ರಸಂ. ಹುರುಳಿಕಾಳು ಹಾಗೆ ಕಡಲೆಕಾಳು ಎರಡೂ ಕೂಡ ತುಂಬ ಪ್ರೋಟೀನ್ ಹೆಚ್ಚಿರೋ ಅಂಥದ್ದು. ಸೊ ನೀವು ಪ್ರೋಟೀನ್ ರಿಚ್ ಇರೋವಂಥ ಯಾವುದಾದ್ರೂ ಒಂದು ಡಿಶನ್ನು ಮಾಡ್ಕೋಬೇಕು ಅಂತ ಹೇಳಿದ್ರೆ ಇದನ್ನು ಟ್ರೈ ಮಾಡಿ ನೋಡ್ಬೋದು. ಸೊ ಇವಾಗ ನಾನು ಫಸ್ಟ್ ಕಡಲೆಕಾಳು ಚಾಟ್ ಮಾಡ್ತಾಯಿದ್ದೀನಿ, ಹಾಗೆ ಹುರುಳಿಕಾಳು ರಸಂ ಕೂಡ ಮಧ್ಯಾಹ್ನ ಲಂಚ್ಗೋಸ್ಕರ ಮಾಡ್ತಾಯಿದ್ದೀನಿ. So let us start the recipe. ಕಡಲೆಕಾಳು ಚಾಟನ್ನು ಮಾಡೋದಕ್ಕೆ ನಾನು ಕಡಲೆಕಾಳನ್ನ ರಾತ್ರಿನೇ ನೆನೆಸಿಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇದು ಸೆವೆನ್ ಟು ಏಯ್ಟ್ ಅವರ್ಸ್ ನೆಂದಿದೆ. ಸೊ ಈಗ ಈ ಕಡಲೆಕಾಳನ್ನು ನಾನು ಕುಕ್ಕರಲ್ಲಿ ಬೇಯಿಸ್ಕೋತಾ ಇದ್ದೀನಿ. ಒಂದು ಐದರಿಂದ ಆರು ವಿಷಲ್ ಬರೋ ತನಕ ಇದನ್ನು ಕುಕ್ ಮಾಡ್ಕೋಬೇಕು. ಎಲ್ಲ ಪಲ್ಸಸ್, ಪಲ್ಸಸ್ ಅಂದರೆ ಧಾನ್ಯಗಳು, ಎಲ್ಲ ಕಾಳುಗಳಲ್ಲೂ ಪ್ರೋಟೀನ್ ಜಾಸ್ತಿನೇ ಇರುತ್ತೆ. ಸೊ ಏನಾದರೂ ಪ್ರೋಟೀನ್ ರಿಚ್ ಅಡುಗೆನ ಅಥವಾ ಡಿಶನ್ನು ಮಾಡ್ಕೊಂಡು ತಿನ್ನಬೇಕು ಅಂತ ಹೇಳಿದ್ರೆ ಕಾಳುಗಳನ್ನ ಯೂಸ್ ಮಾಡ್ಕೊಳ್ಳೋದು. ಹೆಸರು ಕಾಳಿರ್ಬೋದು, ಆಮೇಲೆ ಕಡಲೆಕಾಳಿರ್ಬೋದು ಅಥವಾ ಬೇರೆ ಕಾಳುಗಳಿರ್ಬೋದು, ಎಲ್ಲದರಲ್ಲೂ ಪ್ರೋಟೀನ್ ಇರುತ್ತೆ. ಸೊ ಯೂಸ್ ಮಾಡ್ಕೋಬೋದು. ಸೊ ನಾನು ಪ್ರೋಟೀನ್ ಇರೋವಂಥ ಒಂದು ಡಿಶನ್ನು ಮಾಡ್ಕೋಬೇಕು ಅಂತ ಕಡಲೆಕಾಳನ್ನ ಯೂಸ್ ಮಾಡ್ತಾಯಿದ್ದೀನಿ ಇವತ್ತು. ಸೊ ಕಡಲೆಕಾಳನ್ನ ಇವಾಗ ನಾನು ಐದರಿಂದ ಆರು ವಿಷಲ್ ಬರೋ ತನಕ ಕುಕ್ ಮಾಡ್ಕೋತಾ ಇದ್ದೀನಿ. ಈಗ ಇದು ಕಡಲೆಕಾಳು ಬೆಂದಿರೋದಾಗಿದೆ. ಇದು ಚೆನ್ನಾಗಿ ಬೆಂದಿದೆ ಕೂಡ. ಹಿಂಗೆ ಹಿಸ್ಕಿ ನೋಡಿದ್ರೆ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಇದರಲ್ಲಿ ಸ್ವಲ್ಪ ನೀರಿದೆ, ನಾನು ಇದನ್ನು ನೀರನ್ನು ತೆಕ್ಕೋತಾ ಇದ್ದೀನಿ ಇದರಿಂದ. ಈಗ ಒಂದು ಪ್ಯಾನಲ್ಲಿ ಅರ್ಧ ಸ್ಪೂನಷ್ಟು ಆಯಿಲ್ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಆಯಿಲ್ ಹಾಕ್ಕೋತಾ ಇಲ್ಲ, ಬರೀ ಅರ್ಧ ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಹಾಗೆ ಇದರಲ್ಲಿ ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ, ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಹಿಂಗನ್ನು ಹಾಕ್ತಾ ಇದ್ದೀನಿ.
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಬೌಲಲ್ಲಿ ಒಂದು ಸ್ಪೂನಷ್ಟು ಖಾರ ಪುಡಿ, ಅರ್ಧ ಸ್ಪೂನ್ ಜೀರಿಗೆ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಕೊರಿಯಾಂಡರ್ ಪೌಡರ್ ಅಂದರೆ ಧನಿಯಾ ಪೌಡರ್. ಇವಾಗ ಇದನ್ನೆಲ್ಲ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಈ ಮಸಾಲ ಪೇಸ್ಟನ್ನು ಇದರಲ್ಲಿ ಹಾಕ್ಕೋತಾ ಇದ್ದೀನಿ. ಈಗ ಇದು ಸ್ವಲ್ಪ ಕುಕ್ ಆಗಬೇಕು. ಇದರಲ್ಲಿ ನಾನು ಬೇಯಿಸಿ ಇಟ್ಕೊಂಡಿರೋವಂಥ ಕಡಲೆಕಾಳನ್ನ ಹಾಕ್ತಾ ಇದ್ದೀನಿ. ಕಡಲೆಕಾಳನ್ನ ನಾವು ಫಿಲ್ಟರ್ ಮಾಡ್ಕೋತೀವಲ್ವ ನೀರು, ಅದನ್ನು ಕೂಡ ನಾವು ಉಪ್ಪು ಹಾಗೆ ಮೆಣಸಿನ ಪುಡಿನ ಹಾಕ್ಕೊಂಡು ಅದನ್ನು ಕುಡಿಬೋದು. ಯಾಕಂದರೆ ಬೇಯಿಸಿರೋ ನೀರಲ್ಲೂ ಕೂಡ ತುಂಬ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಸೊ ನಾನು ಅದನ್ನು ವೇಸ್ಟ್ ಮಾಡ್ತಾ ಇಲ್ಲ, ಅದನ್ನು ಕೂಡ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಆಗಬೇಕು. ಈಗ ಇದರಲ್ಲಿ ಸ್ವಲ್ಪ ಕಸೂರಿ ಮೇಥಿನ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಚಾಟ್ ಮಸಾಲ ಹಾಕ್ತಾ ಇದ್ದೀನಿ. ಚಾಟ್ ಮಸಾಲ ಆ್ಯಕ್ಚುಲಿ ಒಳ್ಳೆದಲ್ಲ ಹೆಲ್ತ್ಗೆ, ಆ ಥರ ಎಲ್ಲ ಹೇಳ್ತಾರೆ. ಬಟ್ ಇದನ್ನು ನಾವು ಮನೆಯಲ್ಲಿ ನಾವೇನು ಕಾಮನ್ ಆಗಿ ಯೂಸ್ ಮಾಡುವಂಥ ಸ್ಪೈಸಸ್ ಏನಿರುತ್ತೆ ಅದನ್ನೇ ಹಾಕ್ಕೊಂಡು ಅಂದರೆ ಮಾಡಿರೋ ತಯಾರು ಮಾಡಿರೋ ಅಂಥದ್ದು. ಹಾಗೆ ನಾನು ಇದನ್ನು ಮನೆಯಲ್ಲೇ ಮಾಡಿದ್ದೀನಿ. ಸೊ ಇದು ಹೆಲ್ದಿ ಅಲ್ಲ ಅಂತ ನನಗೇನು ಅನಿಸಲ್ಲ. ಸೊ ಚಾಟ್ ಮಸಾಲ ಅರ್ಧ ಸ್ಪೂನು. ಇವಾಗ ಇದು ಆಲ್ಮೋಸ್ಟ್ ಆಗಿದೆ. ನಾನಿವಾಗ ಇದನ್ನು ಆಫ್ ಮಾಡ್ತಾ ಇದ್ದೀನಿ. ಈಗ ಇದು ಕಡಲೆಕಾಳು ಏನಿದೆ ಅಲ್ಲ, ಈ ಕಡಲೆಕಾಳನ್ನ ನಾನು ಒಂದು ಸಪ್ರೇಟ್ ಪಾತ್ರೆಯಲ್ಲಿ ಹಾಕ್ಕೋತಾ ಇದ್ದೀನಿ. ಈ ಕಡಲೆಕಾಳು ಜೊತೆ ಅಂದರೆ ಮಸಾಲ ಎಲ್ಲನೂ ಹಾಕ್ಕೊಂಡು ತಯಾರು ಮಾಡ್ಕೊಂಡಿರೋ ಕಡಲೆಕಾಳು ಜೊತೆಗೆ ಒಂದು ಎರಡು ಮೀಡಿಯಮ್ ಸೈಜ್ ಆನಿಯನ್ನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಬೇಯಿಸ್ಕೊಳ್ತಾ ಇಲ್ಲ, ಹಾಗೆ ಹಸಿ ಈರುಳ್ಳಿನ ಹಾಕ್ತಾ ಇರೋದು. ಈರುಳ್ಳಿ ಸ್ವಲ್ಪ ನಾನು ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ನನಗೆ ಈರುಳ್ಳಿ ಜಾಸ್ತಿ ಇದ್ರೆ ಚೆನ್ನಾಗಿ ಅನಿಸುತ್ತೆ. ಹಾಗೆ ಇವಾಗ ಒಂದು ಹಸಿ ಸೌತೆಕಾಯಿನ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಟೊಮೆಟೊನ ಹಾಕ್ಕೋತಾ ಇದ್ದೀನಿ. ನಾನು ತಗೊಂಡಿರೋದು ಒಂದು ಚಿಕ್ಕ ಟೊಮೆಟೊ.
ಈಗ ಇದರಲ್ಲಿ ಹಾಕ್ತಾ ಇದ್ದೀನಿ ಒಂದು ಹಸಿರು ಮೆಣಸಿನ್ಕಾಯಿ, ನಾನು ಸ್ವಲ್ಪ ಉದ್ದದ್ದು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಕೊನೆಯಲ್ಲಿ ಅರ್ಧ ನಿಂಬೆ ಹಣ್ಣು ಹಿಂಡಿದ್ರೆ ಕಡಲೆಕಾಳು ಚಾಟ್ ರೆಡಿ ಆಗುತ್ತೆ. So it is rich in protein and fibre, ಹಾಗೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ಕಡಲೆಕಾಳು ಚಾಟ್ ರೆಡಿ. ಹುರುಳಿಕಾಳು ರಸಂನ ಮಾಡೋದಕ್ಕೆ ನಾನು ಹುರುಳಿಕಾಳನ್ನ ರಾತ್ರಿನೇ ನೆನೆಸಿಟ್ಕೊಂಡಿದ್ದೀನಿ. ನಾನು ತೊಗೊಂಡಿರೋದು ಒಂದು ಒಂದು ಬೌಲಷ್ಟು ಹುರುಳಿಕಾಳು. ಸೊ ಇವಾಗ ಇದನ್ನು ನಾನು ಕುಕ್ ಮಾಡ್ಕೋತಾ ಇದ್ದೀನಿ ಮೂರಿಂದ ನಾಲ್ಕು ವಿಷಲ್ ಬರೋ ತನಕ. ಈಗ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸೋಂಪು, ಹಾಗೆ ಒಂದು ಸ್ಪೂನ್ ಮೆಣಸನ್ನು ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಡ್ರೈ ಹೀಗೆ ಡ್ರೈ ಆಗಿ ಪೌಡರ್ ಮಾಡ್ಕೋತೀನಿ. ಈಗ ಒಂದು ಪಾತ್ರೆಯಲ್ಲಿ ನಾನು ಒಂದು ಸ್ಪೂನಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನ್ ಸೋಂಪು, ಒಂದು ಚಿಕ್ಕ ಚಕ್ಕೆ, ಹಾಗೆ ಒಂದೇ ಒಂದು ಏಲಕ್ಕಿ ಇದನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ದೊಡ್ಡ ಸೈಜ್ ಈರುಳ್ಳಿ. ಈಗ ಇದನ್ನು ಹಾಕಿ ಸ್ವಲ್ಪ ಈರುಳ್ಳಿ ಇವಾಗ ಕುಕ್ ಆಗಬೇಕು, ಫ್ರೈ ಆಗಬೇಕು, ಗೋಲ್ಡನ್ ಬ್ರೌನ್ ಆಗೋ ತನಕ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಶುಂಠಿ ಹಾಗೆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಶುಂಠಿ ನಾನು ಒಂದು ನಿಂಬೆ ಹಣ್ಣಿನ ಗಾತ್ರದ ಶುಂಠಿನ ತೊಗೊಂಡಿರೋದು, ಹಾಗೆ ಬೆಳ್ಳುಳ್ಳಿ ಏಳರಿಂದ ಎಂಟು ಎಸಳು. ಇವಾಗ ಇದನ್ನು ಚೆನ್ನಾಗಿ ಕ್ರಷ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಈಗ ಒಂದು ಚಿಕ್ಕ ಟೊಮ್ಯಾಟೊನ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನ್ ಅರಿಶಿನ, ಈಗ ಬೇಯಿಸ್ಕೊಂಡಿರೋ ಹುರುಳಿಕಾಳು, ಹುರುಳಿಕಾಳಿಂದ ನಾನು ತೆಗೆದಿರೋ ನೀರನ್ನು ಇವಾಗ ಇದ್ರಲ್ಲಿ ಹಾಕ್ತಾ ಇದ್ದೀನಿ. ಈಗ ಹುರುಳಿಕಾಳು ಬೇಯಿಸ್ಕೊಂಡಿರೋದು ಇದೆಯಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾನಿವಾಗ ಇದನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇದು ನೀರು ಸಾಕಾಗಿಲ್ಲ ಅಂತ ಹೇಳಿದ್ರೆ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ತಾ ಇದ್ದೀನಿ. ಈಗ ಗ್ರೈಂಡ್ ಮಾಡ್ಕೊಂಡಿರೋ ಹುರುಳಿಕಾಳು ಪೇಸ್ಟನ್ನು ನಾನು ಹಾಕ್ತಾ ಇದ್ದೀನಿ. ಈಗ ಎಷ್ಟು ಕನ್ಸಿಸ್ಟೆನ್ಸಿಗೆ ಬೇಕು ಅಷ್ಟು ನೀರನ್ನು ಹಾಕೋಬೋದು. ರಸಮ್ ಅಂದರೆ ಸ್ವಲ್ಪ ತೆಳುವಾಗೇ ಇರುತ್ತೆ. ಸೊ ನಾನು ಇನ್ನೂ ಒಂದಷ್ಟು ನೀರನ್ನು ಹಾಕ್ತಾ ಇದ್ದೀನಿ, ಇನ್ನೊಂದು ಕಪ್ ನೀರನ್ನು ಹಾಕ್ತಾ ಇದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ತಾ ಇದ್ದೀನಿ. ಹಾಗೆ ಮೆಣಸನ್ನು ಹಾಕಿದೆ, ಸೊ ಅದಕ್ಕೋಸ್ಕರ ಅರ್ಧ ಸ್ಪೂನ್ ಹಾಕ್ತಾ ಇದ್ದೀನಿ ಚಿಲ್ಲಿ ಪೌಡರ್. ಈಗ ಇದರಲ್ಲಿ ನಾನು ಪೌಡರ್ ಮಾಡ್ಕೊಂಡಿದ್ನಲ್ಲ ಮಸಾಲ ಪೌಡರ್, ಅದನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಬೇಕು. ಈಗ ಇದರಲ್ಲಿ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಬಿಸಿ ಬಿಸಿ ಆಗಿರುವಂಥ ಹುರುಳಿಕಾಳು ರಸಂ ರೆಡಿ. ಹುರುಳಿಕಾಳು ಪ್ರೋಟೀನ್ ರಿಚ್ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಹೆಸರು ಕಾಳಿಗಿಂತನೂ ಜಾಸ್ತಿ ಪ್ರಮಾಣದಲ್ಲಿ ಪ್ರೋಟೀನ್ ಇರುತ್ತೆ ಹುರುಳಿಕಾಳಲ್ಲಿ. ಸೊ ಒಂದು ಪ್ರೋಟೀನ್ ರಿಚ್ ಇರೋವಂಥ ರಸಂ, ಟೇಸ್ಟಿಯಾಗಿರುವಂಥ ರಸಂ ರೆಡಿ.